ಗುರ್ಲಹೊಸೂರ ವಿವಿಧ ಸ್ಥಳಗಳಲ್ಲಿ ಸಿಹಿ ಹಂಚಿ ಈದ್ ಮಿಲಾದುನ್ನಬಿ ಆಚರಣೆ. ಸವದತ್ತಿ ಪಟ್ಟಣದ ಗುರ್ಲಹೊಸೂರ ಅಹಲೆ ಸುನ್ನತ್ ನೂರಾನಿ ಜಾಮಿಯಾ ಮಸೀದಿ ವತಿಯಿಂದ ಆಯೋಜಿಸಿದ ಜಶ್ನೆ ಈದ್ ಮಿಲಾದುನ್ನಬಿ ಪೈಗಂಬರ್ ಜಯಂತಿ ಪ್ರಯುಕ್ತ ಕಾರ್ಯಕ್ರಮವನ್ನುದ್ದೇಶಿಸಿ ಮಾತನಾಡಿದ ಅಶಪಾಕ ಧೂಪದಾಳ, ಪ್ರವಾದಿ ಮುಹಮ್ಮದ್ ಪೈಗಂಬರ್ ಅವರು ತತ್ವ ಸಿದ್ಧಾಂತ, ಶಾಂತತೆ, ನಮ್ರತೆ, ಸೌಜನ್ಯತೆ ಜೀವನದ ಶೈಲಿಯಿಂದ ಮಾನವ ಕುಲಕ್ಕೆ ಕೊಟ್ಟಂತಹ ಸಂದೇಶಗಳು ಓದಿ ತಿಳಿದು ಜೀವನ ನಡೆಸಿ ಮಕ್ಕಳಿಗೆ ಅವರ ಜೀವನದ ಪಾಠ ಹೇಳಿ ನಾವು ಪ್ರವಾದಿ ಮುಹಮ್ಮದ್ ತತ್ವ ಸಿದ್ಧಾಂತಗಳನ್ನು ಮಕ್ಕಳಿಗೆ ತಿಳಿಸಿ ತಾವು ಸಹ ಅವರ ಜೀವನ ನಡೆಸಿದ ಹಾಗೆ ತಮ್ಮ ಸಹ ಅವರ ಜೀವನ ನಡೆಸಲು ಪ್ರಯತ್ನಿಸಿ ಮೊಹಮ್ಮದ್ ಪೈಗಂಬರ್ ಜೀವನ ಮಾದರಿಯನ್ನಾಗಿ ಮಾಡಿಕೊಳ್ಳಿ ಎಂದರು. ಈ ಸಂದರ್ಭದಲ್ಲಿ ಶಹಜಾನ ಸಂಗೋಳಿ ಮಾತನಾಡಿ, ಪ್ರವಾದಿ ಮುಹಮ್ಮದ್ ಪೈಗಂಬರ್ ಅವರ ಹುಟ್ಟುಹಬ್ಬದ ಆಚರಣೆ ಪ್ರಯುಕ್ತ ಈದ್ ಮಿಲಾದ್ ಪ್ರತಿ ವರ್ಷದಂತೆ ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲ ಹಬ್ಬ ಆಚರಣೆ ಮಾಡದಂತೆ ಹಿಂದೂ ಮುಸ್ಲಿಂ ಎಲ್ಲ ಸಹಕಾರ ಭಾವೈಕ್ಯತೆಯಿಂದ ಆಚರಣೆ ಮಾಡ್ತಿದ್ದೇವೆ, ಎಲ್ಲರಿಗೂ ಶುಭ ಕೋರಿದ್ರು. ಈ ವೇಳೆ ಮೌಲಾನಾ ಮೊಹಮ್ಮದ್ ನೂರ್ ಅವರು ಹಬ್ಬಕ್ಕೆ ಏಕೆ ಆಚರಿಸಬೇಕು, ಆಚರಣೆ ಉದ್ದೇಶ ಕುರಿತಂತೆ ಮಾರ್ಗದರ್ಶನ ನೀಡಿದರು. ಕಾರ್ಯಕ್ರಮದಲ್ಲಿ ಯುವಕರಿಂದ ಮುಲ್ಲಾ ಮಸೀದಿ ಹತ್ತಿರ, ಆಟೋ ಸ್ಟ್ಯಾಂಡ್ ಹತ್ತಿರ ಮದೀನಾ ಕಮಿಟಿಯಿಂದ ಸಿಹಿ ಹಂಚಿ ಸಂಭ್ರಮದಿಂದ ಆಚರಿಸಿದರು. ಈ ವೇಳೆ ಶೌಕತ್ ಅತ್ತಾರ, ಖಾದರ್ ಸಾಬ್ ಮಂಟೂರ, ರಾಜೇ ಸಾಬ್ ದೊಡವಾಡ, ಬಾಬ್ ಮಾಬು ಸಾಬ್ ಬೆಟಗೇರಿ, ದಿಲಾವರ ಅತ್ತಾರ, ಅಬುಬಕರ್ ಪೆಂಡಾರಿ, ದಿಲಾವರ ಮುಲ್ಲಾ, ಮಕ್ತಮ ಸಾಬ್ ದೂಪದಾಳ, ರಫೀಕ್ ಮುಧೋಳ, ಯುವಕರಾದ ಮಕ್ತಮ ಹುಸೇನ ಇಂಚಲ, ಅಬ್ದುಲ್ ಬೆಟಗೇರಿ, ನಜೀರ್ ದೂಪದಾಳ, ಸಲೀಂ ಅಕ್ಕಿ ಹಾಗೂ ಮಕ್ಕಳು ಭಾಗವಹಿಸಿದರು.
ದಿವಸ ಮೊಹಮ್ಮದ್ ಪೈಗಂಬರ್ ಅವರು ಹುಟ್ಟಿದ ದಿವಸ ಆಗಿದ್ದಂತ ಈದ್ ಮಿಲಾದ್ ದಿನಾಚರಣೆ ಎಲ್ಲರಿಗೂ ಶುಭಾಶಯಗಳನ್ನು ಕೋರುತ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ರಾಮಾಪುರ ಸರ್ಕಲ್ನಲ್ಲಿ ನಾವು ಪ್ರತಿ ವರ್ಷದಂತೆ ಏನು ಜುಲೂಸ್ ಮಾಡ್ತಿದ್ದೀವಿ ಅದೇ ರೀತಿಯಾಗಿ ಜುಲೂಸ್ ಮಾಡುವ ಮಾಡುವಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲರೂ ಕೂಡ ನಮ್ಮ ಜ- ಮಸೀದಿಯ ಮತ್ತು ನಮ್ಮ ಜಮಾತಿನ ಎಲ್ಲ ಗುರು ಹಿರಿಯರು ಕೂಡಿಕೊಂಡು ನಾವು ಇವತ್ತ ಹಳ್ಳಿಗಿಡದ ಓಣಿಯ ಹಾಡು ಮತ್ತು ನಮ್ಮ ಎಲ್ಲ ಮೊಹಲ್ಲಗಳಲ್ಲಿ ಹಾಡು ನಾವು ಜುಲೂಸನ್ನು ಇವತ್ತ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮವನ್ನ ನಾವು ಯಾವುದೇ ಭೇದ ಭಾವ ಇಲ್ಲದೆ, ಹಿಂದೂ ಮುಸ್ಲಿಂ ಯಾವುದೇ ಭೇದ ಭಾವ ಇಲ್ಲದೆ ಇದನ್ನ ನಡೆಸ್ಕೊಂಡು ಬರ್ತಾ ಇದೀವಿ. ಇವ ಅದು ಕೂಡ ಇವತ್ತಿನ ದಿವಸ ನಾವು ಮಾಡ್ತಾ ಇದೀವಿ ಅನ್ನುವಂತ ಮಾತನ್ನು ಹೇಳ್ತಾ, ಈ ಸಂದರ್ಭದಲ್ಲಿ ಎಲ್ಲ ಸಮಾಜದವರಿಗೂ ಮತ್ತು ನಮ್ಮ ಗುರು ಸಿಂಗ್ ರಾಮಾಪುರ ಸಾಹೇಬ್ರ ಎಲ್ಲ ಸಮಾಜದವರಿಗೂ ಈ ಈದ್ ಈದ್ ಮಿಲಾದ್ ನಬಿಯ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ ನನ್ನ ಯಾರು ಮಾತುಗಳನ್ನು ಮುಗಿಸ್ತಾ ಇದ್ದೆ.
ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಸಮಸ್ತ ಇವತ್ತು ಎಲ್ಲ ಹಿಂದೂ ಮುಸ್ಲಿಂ ಎಲ್ಲ ಬಾಂಧವರಿಗೆ ಹಾಗೂ ಸಮಸ್ತ ಇವತ್ತು ಹಬ್ಬ ಆಚರಣೆ ಮಾಡುವಂತ ಎಲ್ಲರಿಗೂ ಸಹ ಶುಭ ಕೋರುತ್ತಾ, ಈದ್ ಮಿಲಾದ್ ಹಬ್ಬ ಇವತ್ತು ಜಗತ್ತಿನಾದ್ಯಂತ ಒಂದು ಹರ್ಷ ಉಲ್ಲಾಸದಿಂದ ಆಚರಣೆ ಮಾಡ್ತಾ ಬಂದ ಇದ್ದಾರೆ. ಯಾರಿಗೆ ಖುಷಿ ಇದೆ, ಇಸ್ಲಾಂ ಧರ್ಮವನ್ನ ಏನು ಇವತ್ತು ಪ್ರತಿಪಾದನೆ ಮಾಡಿದಂತದ್ದು, ಇಸ್ಲಾಂ ಧರ್ಮದ ಕೊನೆಯ ಪ್ರವಾದಿ ಅಂತ ಹೇಳಲ್ಪಡಂತಹ ಹಜರತ್ ಮೊಹಮ್ಮದ್ ಪೈಗಂಬರ್ ಅವರು. ಆದಮ್ ಅಲಿ ಇಸ್ಲಾಂ ಹಿಡಿದು ಹಜರತ್ ಮೊಹಮ್ಮದ್ ಪೈಗಂಬರ್ಗೆ ಹಲವಾರು ಪೈಗಂಬರ್ಗಳು ಸಮಾಜ ಸುಧಾರಣೆಗಾಗಿ ಬಂದರು. ಆದ ಕೊನೆಯ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಹುಟ್ಟಿದ ದಿನ ಇವತ್ತು. ಇವತ್ತು ಜನ್ಮದಿನವನ್ನ ಈದ್ ಮಿಲಾದ್ ಅಂತ ಹೇಳಿ ಜಗತ್ತಿನಾದಂತಹ ಇವತ್ತು ಆಚರಣೆ ಮಾಡಲಾಗ್ತಾ ಇದೆ. ಇದರ ಪ್ರಯುಕ್ತ ಇಲ್ಲಿ ಸಹ ನಾವು ಹರ್ಷ ಉಲ್ಲಾಸದಿಂದ ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಶುಭ ಕೋರುತ್ತಾ ನಾವು ಎರಡು ಮಾತನ್ನು ಮುಗಿಸ್ತಾ ಇದ್ದೀವಿ. ಜೈ.
पे लाखों सलाम मुस्तफा, जाने रहमत पे लाखों सलाम, शम्अ बज़्म हिदायत पे लाखों सलाम। अस्सलातु वस्सलामु अलैका या रसूलुल्लाह, अस्सलातु वस्सलामु अलैका या हबीबल्लाह, अस्सलातु वस्सलामु अलैका या नबी अल्लाह सल्लल्लाहु अलैहि वसल्लम। إن الله وملائكته يصلون على النبي يا أيها الذين آمنوا صلوا عليه وسلموا تسليما. اللهم صل على سيدنا مولانا محمد وآله وسلم. صلاة وسلام عليك يا رسول الله صلى الله عليه وسلم. سبحان ربك رب العزة عما يصفون وسلام والحمد لله رب العالمين. بحق لا إله إلا الله محمد رسول الله.